ಪ್ರಚಂಡ ತಾಂಡವ ಅಖಂಡ ಭರತ ಖಂಡಕ್ಕೆ ಕುಹಕ ಕುಕ್ಷಿ ಕಥೆಯ ಪ್ರವೀಣ ಮಾತ್ಸರ್ಯದ ನಿರ್ಗುಣ ಈ ಶೌಬಲರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ಓ ನನ್ನ ಗಾಂಧಾರ ವಂಶೋದ್ಧಾರಕರಾದ ನನ್ನ 99 ಮಂದಿ ಸಹೋದರರನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಬಂಧಿಸಿ ನೀನು ಕೊಡುತ್ತಿದ್ದ ಚಿತ್ರ ಚಿತ್ರ ಹಿಂಸೆಗಳನ್ನು ಸ್ಮರಿಸಿಕೊಂಡರೆ ನನ್ನ ಕೈ ಕಾಲುಗಳೇ ಕಂಪಿಸುತ್ತಿರುವುದು, ನರನಾಡಿಗಳಲ್ಲಿ ರಕ್ತವು ಕುದಿಯುತ್ತಿರುವುದು. ದುರ್ಯೋಧನ, ನನ್ನ 99 ಮಂದಿ ಸಹೋದರರು, ನನ್ನ ಜನ್ಮದಾತನನ್ನು ನೀನು ಕೊಡುತ್ತಿದ್ದ ಒಂದು ಇಡೀ ಅನ್ನ, ಒಂದು ಒಳಲೆ ನೀರು, ಅವರೆಲ್ಲರೂ ಉಪವಾಸ ಮಾಡಿ ಅದನ್ನು ನನಗೊಪ್ಪಿಸಿ ಒಬ್ಬೊಬ್ಬರಾಗಿಯೇ ಹತರಾದರು ಸುಯೋಧನ, ಒಬ್ಬೊಬ್ಬರಾಗಿಯೇ ಹತರಾದರು. ಆ ದಾರುಣ್ಯ ದೃಶ್ಯವು ನನ್ನೀ ಸುದಿ ಪಟಲದಿಂದ ಕೊಂದು ಬೆಂದು ನಿರಂತರ ಬಡವಾಗ್ನಿಜ್ವಾಲೆಯಲ್ಲಿ ಬೆಂದು ತಿರುವ ನೋಡಿದರೆ ದುರ್ಯೋಧನ, ನಾನು ಸಹ ನಿನ್ನಂತೆಯೇ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡಬಹುದಾಯಿತು. ಆದರೆ ಆ ಆಸೆ ಆಕಾಂಕ್ಷೆಗಳೆಲ್ಲವೂ ಬರೀ ಗಾಳಿಗೋಪುರವಾಯಿತು ಸುಯೋಧನ, ಬರೀ ಗಾಳಿಗೋಪುರವಾಯಿತು. ಚಿಂತಿಸಿ ಫಲವಿಲ್ಲ. ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ಮೋಸಗಾರರನ್ನು, ಅದರಲ್ಲಿ ನಿನ್ನಂತ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಗುರಿ ಇದೆ ನಾಡನುಡಿಯಂತೆ ನಿನ್ನನ್ನು ಅಡಿಗಡಿಗೆ ಅಡ್ಡಗಟ್ಟಿ, ಅಡಿಗಡಿಗೆ ಅಡ್ಡಗಟ್ಟಿ, ಅಡ್ಡದಾರಿಯನ್ನೇ ಇಳಿಸುವೆನು, ಅಡ್ಡದಾರಿಯನ್ನೇ ಇಳಿಸುವೆನು. ಅಲ್ಲಿಯವರೆಗೂ ಎಲ್ಲಿದೆ ನನಗೆ ಅಧಿಕಾರ?
ಎಲ್ಲಿದೆ ಅಧಿಕಾರ? ಇರುವುದು ನಿನಗೆ ಅಧಿಕಾರ. ಅಧಿಕಾರ, ಅಧಿಕಾರ ಬಲದಿಂದ ಒಪ್ಪಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟ ನಾನು ನೋಡು, ನೀಚ ನಾನು ನೋಡು, ದ್ರೋಹಿ ನಾನು ನೋಡು, ಪಾಪಿ ನಾನು ನೋಡುವೆ. ಆ ಕೌರವ, ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ಕುಲನಾಶ ಗೈಯುವುದೇ ನನ್ನ ಎದೆಯಲ್ಲಿ. ನಿನ್ನ ಕುಲನಾಶ ಗೈಯುವುದು ನನ್ನ ಎದೆಯಲ್ಲಿ. ತಲೆಯಾದ ಆಸೆ ಇದೆ ನಿನ್ನ ಮನದಲ್ಲಿ, ತಲೆಯಾದ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆಗೈಯ ಸಂಚು ಇದೆ ನನ್ನ ಎದೆಯಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಎದೆಯಲ್ಲಿ. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು. ಆ ಬ್ರಹ್ಮನ ತಪ್ಪು. ಅಧಿಕಾರ, ಅಧಿಕಾರ, ಅಧಿಕಾರ ಬಲದಿಂದ ಒಪ್ಪಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡು, ಪಾಪಿ ನಾನು ನೋಡುವೆ. ವೀರಧನವ ಇಳಿದಂತ ಶೂರ ಪಾತನು, ವೀರಧನವ ಇಳಿದಂತ ಶೂರ ಪಾಪನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಅಯ್ಯೋ ಪಾಪ ಕರ್ಣ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು, ಸಿಡಿದೆತ್ತಿ ನಿಂತಿಹನು ಭೀಮಸೇನನು. ಬಲೆ ಭೀಮ ಬಲೆ, ಸಿಡಿದೆತ್ತಿ ನಿಂತಿಹನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಮುರಿದು ಬಿಡುವನು. ಬಲೆ ಭೀಮ ಬಲೆ, ತನ್ನ ಗದೆಯಿಂದ ನಿನ್ನ ತೊಡೆಯ ಮುರಿದು ಬಿಡುವನು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು. ಆ ಬ್ರಹ್ಮನ ತಪ್ಪು.
ಅಧಿಕಾರ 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 ಬಲದಿಂದ ಒಬ್ಬ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನೀಚ ನಾನು ನೋಡು, ಪಾಪಿ ನಾನು ನೋಡು, ನೋಡು ನೋಡು. ದುರ್ಯೋಧನ, ತಾಯಿಯ ಕಣ್ಣಿನಿಂದ ವೀರಪಾತ್ರನಿಂದಂತ ಶೂರಪಾತನು, ವೀರಧನವ ಹಿಡಿದಂತ ಶೂರಪಾತನು ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು. ಅಯ್ಯೋ ಪಾಪ ಕರ್ಣ, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು, ಸಿಡಿದೆದ್ದಿ ನಿಂತಿಹನು ಭೀಮಸೇನನು, ಸಿಡಿದೆದ್ದಿ ನಿಂತಿಹನು ಭೀಮಸೇನನು, ತನ್ನ ಗದೆಯಿಂದ ನಿನ್ನ ತೊಡೆಯ ಮುರಿದು ಬಿಡುವನ. ಬಲೆ ಭೀಮ ಬಲೆ, ತನ್ನ ಗದೆಯಿಂದ ನಿನ್ನ ತೊಡೆಯ ಮುರಿದು ಬಿಡುವನು. ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪ? ಇದು ನನ್ನದು ತಪ್ಪು, ಇಲ್ಲ ನಿನ್ನದು ತಪ್ಪು? ನಮ್ಮಿಬ್ಬರಲ್ಲೂ ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪ.
ಅಣ್ಣ.
ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿ, ಅಳಬೇಡಿ ನನ್ನ ಹತಭಾಗ್ಯ ಸಹೋದರರೇ.
ಅಣ್ಣ.
ದುರ್ಯೋಧನ, ಹರಿಯುವ ಚಿನ್ನ ರುಂಡಗಳಿಂದ ನಿನಗೆ ನಿರಾಜನವನ್ನು ಮಾಡಿಸುವೆನು. ಕರಕರ ಭಯಂಕರ ಹಿಂಸೆಯಿಂದಲೂ ಈ ಶಕುನಿಂದಾಗುವ ಹಿಂಸೆಯು ಅತಿ ಅತಿ ಭಯಾನಕ. ತಾಯಿಯ ಕಣ್ಣೀರಿನಿಂದ ತೊಯ್ದು ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ನಿನಗಾಗಿ ಅಳುವವರು ಒಬ್ಬರಿಲ್ಲದ ಮಾಡಿ ನಿನಗೆ ನರಕದ ಮಾರ್ಗವನ್ನೇ ಹಿಡಿಯುವೆನ, ನಿನಗೆ ನರಕದ ಮಾರ್ಗವನ್ನೇ.
ಮಾರ್ಗ ಮಾಡೋ ನರಕದ ಮಾರ್ಗ.
ನಿನಗೆ.
ಹೇಳ್ತಾರೆ.